ನನಗೆ ಮೊದಲು ಅನಿಸಿದ್ದು ಸತ್ಯ ಸರ್ ವಿಡಿಯೋ ನಾನು ಬಿ ಟಿ ಎ ಜಾಯ್ನ್ ಆಗೋ ಮುಂಚೆ ನನಗೆ ಅನಿಸಿದ್ದು ನಾನು ಭಾಳ ಅನ್ಲಕ್ಕಿ ಫೆಲೋ. ಯಾಕಂದರೆ ಬರೀ ಸ್ಟ್ರಗಲೇ ನಾನು ನೋಡಿ ನೋಡಿದ್ದಾಯ್ತು, ಏನು ಸಾಧನೆ ಮಾಡೋಕ್ಕಾಗಿಲ್ಲ, ನಂದು ಓನ್ ಐಡೆಂಟಿಟಿ ಕ್ರಿಯೇಟ್ ಇಲ್ಲ, ಭಾಳ ಅನ್ಲಕ್ಕಿ ಅಂತ. But B T A join ಆದಮೇಲೆ ನನಗೆ ಫೀಲ್ ಆಗ್ತಿದೆ I am very lucky to have you Satya sir ನನ್ನ man. B T A join ಆದಮೇಲೆ ನಾನು ಡಿಜಿಟಲ್ ಮಾರ್ಕೆಟಿಂಗ್ ಕಲಿತೆ, ಡ್ಯಾಶ್ಬೋರ್ಡ್ ಕ್ರಿಯೇಷನ್ ಕಲಿತೆ, ಮಲ್ಟಿಪಲ್ ಬಿಸ್ನೆಸ್ಸನ್ನು ಹ್ಯಾಂಡಲ್ ಮಾಡೋದು ಕಲಿತೆ, ಸಿಸ್ಟಮ್ಯಾಟಿಕ್ಕಾಗಿ ಡೆವಲಪ್ ಬಿಸ್ನೆಸ್ಸನ್ನು ಡೆವಲಪ್ ಮಾಡೋದು ಕಲಿತೆ, ನನ್ನ ಮೈಂಡ್ ಓಪನ್ ಅಪ್ ಮಾಡೋದು ಕಲಿತೆ, ನನ್ನಲ್ಲಿರೋ ವೀಕ್ನೆಸ್ಸಿಂದ ನಾನು ಹೊರಗೆ ಬರೋದನ್ನು ಕಲಿತೆ. ಲಿಮಿಟ್ಲೆಸ್ ಕೌಂಟ್ಲೆಸ್ ಬೆನಿಫಿಟ್ ನನಗೆ ಬಿ ಟಿಯಿಂದ ಸಿಗೋಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಕಾನ್ಫಿಡೆನ್ಸ್ ಲೆವೆಲ್ ಇನ್ನಷ್ಟು ಅಪ್ ಆಗಿದೆ. ಬಿ ಟಿ ಎ ಕಮ್ಯುನಿಟಿ ಬಗ್ಗೆ ನಾನು ಹೇಳಲೇಬೇಕು. ಸಣ್ಣ ಹುಡುಗರ ಬಾಯಲ್ಲಿ ಕ್ರೋರ್ ಗಟ್ಟಲೆ ಟರ್ನ್ ಓವರ್ ಅಂತಂದಾಗ ಇವೆಲ್ಲ ಸಾಧ್ಯ ಆಗಿದ್ದು ಬಿ ಟಿ ಎ ಸಪೋರ್ಟು ಮತ್ತು ಅವರ ಕೋಪ್ರೇಷನಿಂದ ಅಂತಂದು ಖುಷಿ ಕೊಡ್ತು. ಬಿ ಟಿ ಎ ಸಪೋರ್ಟು ನಮಗೆ ನಾವು ಅಂದುಕೊಂಡದಕ್ಕಿಂತಲೂ ಜಾಸ್ತಿ ಗ್ರೋತ್ ಕೊಡುತ್ತೆ. Yes, age is just a number. Strong will power ಇದ್ದು ನಾವೇನಾದ್ರು ಸಾಧಿಸಲೇಬೇಕು ಅಂತ ಛಲ ಇದ್ದಾಗ ಯಾರ ಮೋರಲ್ ಸಪೋರ್ಟು ಫೈನಾನ್ಸ್ ಸಪೋರ್ಟ್ ಇಲ್ಲದೇನೆ ನಾವು ಸಾಧಿಸ್ಬೋದು ಅಂತ ಈಗ ನಾನು ತೋರಿಸ್ತಿದ್ದೀನಿ. ಬಿ ಟಿ ಜೊತೆ ನಾನು ಪವರ್ಫುಲ್ ಬಾಸ್ ಆಗಿ ಬೆಳೀತಿದ್ದೀನಿ.
ಇದೀಗ ನಾವು ಕೇಳಲಿದ್ದ ಮಾತು ಕೇವಲ ಶಬ್ದಗಳ ಹರಿವಲ್ಲ, ಅದು ಮನಸ್ಸು ತಟ್ಟುವ ಶಕ್ತಿ. ಜೋರಾದ ಎದ್ದು ನಿಂತು ಜೋರಾದ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳೋಣ ನಮ್ಮ ಹೆಮ್ಮೆಯ B T A member, Lady Singham ಎಂದೇ ಹೆಸರಾದ ಎಸ್ ಜೆ ಇಂಡಸ್ಟ್ರೀಸ್ನ ಮಾಲೀಕರು ಶ್ರೀಮತಿ ಸುನಿತಾ ಶೆಟ್ಟಿ.
Yes, lady Singham, excellent evening leaders. Suni Sunitha Shetty ಹುಟ್ಟಿದ್ದು ಉಡುಪಿಯಲ್ಲಿ, ಮಿಡಲ್ ಕ್ಲಾಸ್ ಫ್ಯಾಮಿಲಿ. ನಮ್ಮ ತಂದೆ ಕೆಲಸ ಮಾಡ್ತಿದ್ದು ದುಬೈಲಿ ಆ್ಯಸ್ ಎ ಶೆಫ್. ಎರಡು ವರ್ಷಕ್ಕೊಮ್ಮೆ ಊರಿಗೆ ಬರ್ತಾಯಿದ್ರು. ಜವಾಬ್ದಾರಿ ಅಂತಂದರೆ ಏನು ಅನ್ನೋದೇ ಗೊತ್ತಿಲ್ಲದ ಹಾಗೆ ಬದುಕಿದವರು. ಮನೆಯ ಯಜಮಾನಿಯಾಗಿ ನಮ್ಮ ಎಲ್ಲ ಮಕ್ಕಳ ಜವಾಬ್ದಾರಿಗಳನ್ನು ನಿಭಾಯಿಸಿದವರು ನಮ್ಮಮ್ಮ. ಕಷ್ಟಪಟ್ಟು ಹಗಲು ರಾತ್ರಿ ಬೀಡಿ ಕಟ್ಟಿ ನಾವು ಮೂವರು ಮಕ್ಕಳ ಮಕ್ಕಳನ್ನು ಮಕ್ಕಳ ಎಜುಕೇಷನ್ ಮಾಡಿಸಿದ್ರು, ನಮ್ಮನ್ನು ಸಾಕಿ ಬೆಳೆಸಿದ್ರು. ಅಮ್ಮನಷ್ಟು ತಾಳ್ಮೆ ಸಹನೆ ಯಾರಲ್ಲೂ ನೋಡಿಲ್ಲ ನಾನು. ನಾವು ಮೂರು ಮಕ್ಕಳಿಗೋಸ್ಕರ ಹಗಲು ರಾತ್ರಿ ಕಷ್ಟ ಮಾಡೋರು ನಮ್ಮಮ್ಮ. ಮೇ ಬಿ ಸ್ವಲ್ಪ ಮಟ್ಟಿಗೆ ಅವ್ರ ಭಾರ ನಾನು ಕಡಿಮೆ ಮಾಡಿರುವುದು ಸ್ಕಾಲರ್ಶಿಪ್ಪಲ್ಲಿ ಅಪ್ ಟು ಟೆಂತ್ ತನಕ ನಾನು ಓದಿದಾಗ. ಮುಂದೆ ಪಿ ಯು ಸಿ ಅಜ್ಜಿ ಊರಿಗೆ ಹೋದೆ, ಅವ್ರ ಫೈನಾನ್ಷಿಯಲ್ ಸಪೋರ್ಟ್ ಸಿಗುತ್ತೆ ಅಂತ. ಬಟ್ ಮತ್ತೆ ವಾಪಸ್ ಉಡುಪಿಗೆ ಬರಬೇಕಾಯ್ತು. ಬಿ ಕಾಮ್ ಕಂಪ್ಲೀಟ್ ಮಾಡಿದೆ ಗೌರ್ಮೆಂಟ್ ಕಾಲೇಜಲ್ಲಿ. ಅಮ್ಮನಿಗೆ ನನ್ನ ಮೇಲೆ ಬಹಳ ನಂಬಿಕೆ, ಧೈರ್ಯವಂತೆ, ಜಾಣೆ, ಎಂಥ ಸಿಚುವೇಶನ್ ಬಂದರೂ ತಾನೇ ಸ್ವತಃ ನಿಭಾಯಿಸಬಲ್ಲಳು, ಮುಂದೆ ಜೀವನದಲ್ಲಿ ಏನಾದ್ರು ಸಾಧಿಸ್ತಾಳೆ ಅಂತ. ನನ್ನ ಮೈಂಡು ಅದನ್ನೇ ಅಕ್ಸೆಪ್ಟ್ ಮಾಡಿದ್ದು, ಅಥವಾ ನಾನು ಆ ಥರ ಇದ್ದಿದ್ದಕ್ಕೆ ನಮ್ಮಮ್ಮ ಈ ರೀತಿ ಹೇಳ್ತಿದ್ರು, ಅಥವಾ ಮುಂದೆ ಜೀವನದಲ್ಲಿ ಬರುವಂಥ ಸಿಚುವೇಶನ್ ಏರುಪೇರುಗಳಿಗೆ ನಮ್ಮಮ್ಮ ನನ್ನ ಇಂಡೈರೆಕ್ಟಾಗಿ ರೆಡಿ ಮಾಡ್ತಿದ್ರೋ ಗೊತ್ತಿಲ್ಲ.
ನಾ ಅಮ್ಮನ ಹಾಗೂ ನನ್ನ ಇಚ್ಛೆಯಂತೆ ಮುಂದೆ ಏನೋ ಸಾಧಿಸ್ಬೇಕು ಅನ್ನೋ ನಾ ಇದ್ರ ಮೇಲೆ ಛಲದ ಮೇಲೆ ನಾನು ಸಿ ಎ ಜಾಯ್ನ್ ಆದೆ. ಆದರೆ ಇನ್ನೆಷ್ಟು ದಿವಸ ನೀನು ನಿಮ್ಮ ಅಮ್ಮನಿಗೆ ಭಾರವಾಗಿರ್ತಿ, ಮದುವೆ ಆಗದೆ ಅಂತ ನಮ್ಮವರೇ ಹೇಳಿದ ಮಾತಿಗೆ ಆ ಟೈಮಲ್ಲಿ ಬಂದ ಮ್ಯಾರೇಜ್ ಪ್ರಪೋಸಲ್ನ ಎಸೆಪ್ಟ್ ಮಾಡ್ತೀನಿ. ಡಿಫ್ರೆಂಟ್ ಕಲ್ಚರ್, ಫುಡ್, ಮೆಂಟಾಲಿಟಿ ಪ್ರತಿಯೊಂದರಲ್ಲೂ ಡೆಡ್ ಅಪೋಸಿಟ್ ಇರೋವಂಥದ್ದು ಫ್ಯಾಮಿಲಿಗೆ ಎರಡು ಸಾವಿರ ಇಸ್ವಿಗೆ ಮದುವೆ ಆಗಿ ಹೋದೆ. ಆವಾಗ ನನ್ನ ವಯಸ್ಸು ಇಪ್ಪತ್ತೈದು. ರಿಯಲ್ ಸ್ಟ್ರಗಲ್ ಸ್ಟಾರ್ಟ್ ಆಗಿದ್ದೆ ಆವಾಗ. ಹೊಸ ನ್ಯೂ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ ಆಗಿಲ್ಲ, ಯಾಕಂದರೆ ಅಮ್ಮನ ತಾಳ್ಮೆ ನನಗೆ ಕೂಡ ಬಂದಿತ್ತು. ಬಿಸ್ನೆಸ್ ಸ್ಟ್ರಗಲ್ ಇದ್ದ ನನ್ನ ಹಸ್ಬೆಂಡು ಮತ್ತೆ ರೀಸೆಟ್ ಆಗೋಕ್ಕೆ ಹದಿನೈದು ವರ್ಷನೇ ಬೇಕಾಯಿತು. ಅಲ್ಲಿ ತನಕ ನನ್ನ ಮಕ್ಕಳ ಮಕ್ಕಳನ್ನು ನೋಡ್ಕೋಬೇಕಿತ್ತು. ಫುಲ್ ಡೀಪ್ ಡೌನಲ್ಲಿ ಹೋಗಿದ್ದ ನನ್ನ ಹಸ್ಬೆಂಡ್ಗೆ ಮೋರಲ್ ಸಪೋರ್ಟ್ ಕೊಡಬೇಕಾಗಿತ್ತು. ಇವೆಲ್ಲದರ ನಡುವೆ ನನಗೆ ನನ್ನ ಬಗ್ಗೆ ಯೋಚನೆ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ನಡುವೆ ಒಂದು ಸಲ ನನ್ನ ಮಗ ಸೆವೆಂತ್ ಸ್ಟ್ಯಾಂಡರ್ಲಿದ್ದಾಗ ಶೇರ್ ಮಾರ್ಕೆಟ್ ಬಿಸ್ನೆಸ್ ಆದ್ರು ಮಾಡೋಣ ಅಂತ ಟ್ರೈ ಮಾಡಿದ್ದೆ. ಯಾವಾಗ ನನ್ನ ಮಗ ಅಮ್ಮ ನಿನಗೆ ಶೇರ್ ಮಾರ್ಕೆಟ್ ಶೇರ್ಸ್ ಇಂಪಾರ್ಟೆಂಟ ನಾನು ಅಂತಂದಾಗ ರಿಯಲೈಸ್ ಆಯಿತು ಮಕ್ಕಳಿಗೆ ತಾಯಿ ದುಡಿಮೆಗಿಂತ ಟೈಮ್ ಎಷ್ಟು ಇಂಪಾರ್ಟೆಂಟ್ ಅಂತ. ಅವತ್ತೇ ಲ್ಯಾಪ್ಟಾಪೆಲ್ಲ ಸೈಡಿಗಿಟ್ಟೆ, ಏನು ಮಾಡಬಾರ್ದು ಇನ್ನು ಮಕ್ಕಳಿಗೋಸ್ಕರ ಅಂತ ಡಿಸೈಡ್ ಮಾಡಿದೆ. ನನ್ನಲ್ಲಿ ಏನಾದ್ರು ಮಾಡಲೇಬೇಕು ಅನ್ನೋ ಛಲ ಬಂದಿದ್ದು ನನ್ನ ಮಗಳನ್ನ ಪಿ ಯು ಸಿಗೆ ಕಾಲೇಜಿಗೆ ಹಾಕ್ಬೇಕಾರೆ, ಅವನಿಗೆ ಹಾಸ್ಟೆಲ್ ಅವಳಿಗೆ ಹಾಸ್ಟ್ಲಿಗೆ ಕಳಿಸ್ಬೇಕಾರೆ ಅವಳಪ್ಪ ಅವಳಿಗೆ ಕನ್ವಿನ್ಸ್ ಮಾಡ್ಬೇಕಾರೆ ಹೇಳಿರೋ ವರ್ಡ್ಸ್, ಚೆನ್ನಾಗಿ ಓದಬೇಕು, ಇಂಡಿಪೆಂಡೆಂಟಾಗಿ ಬದುಕೋದು ಕಲಿಬೇಕು, ಮುಂದೆ ಜೀವನದಲ್ಲಿ ನೀನೇನೋ ಸಾಧಿಸ್ಬೇಕು ಅಂತಂದಾಗ ನನಗೆ ನನ್ನ ಅಮ್ಮನ ಮಾತುಗಳು ನೆನಪಾಯಿತು. ಒಳ್ಳೆ ಡಾಟರ್ ಆದೆ, ಗುಡ್ ವೈಫ್ ಆದೆ, ಒಳ್ಳೆ ತಾಯಿ ಆದೆ, ಬಟ್ ನಂದು ಓನ್ ಐಡೆಂಟಿಟಿ ಅಂತ ಏನೂ ಇರಲಿಲ್ಲ. ಏನಾದ್ರು ಮಾಡಲೇಬೇಕು ಅಂತಂದು ನಮ್ಮ ಮನೇಲಿ ಹೇಳಿದೆ ನನ್ನ ಹಸ್ಬೆಂಡ್ ಹತ್ರ. ಅಲ್ಲಿ ಬಂದಿರೋ ಫಸ್ಟ್ ರಿಯಾಕ್ಷನ್ ನೋ, ನಿನಗೀಗಲೇ ನಲವತ್ತೈದು ವರ್ಷ ಆಗಿದೆ, ಇನ್ನೇನು ಸಾಧ್ಯ ಆಗುತ್ತೆ, ಸಾಧಿಸೋಕ್ಕಾಗತ್ತೆ ನಿನ್ನಿಂದ, ಏನು ಗೊತ್ತು ನಿನಗೆ, ಹದಿನೈದು ವರ್ಷ ಸ್ಟ್ರಗಲ್ ಲೈಫ್ ಆಗಿದೆ, ಇನ್ನಾರು ನೀನು ಆರಾಮಾಗಿ ಮನೆಯಲ್ಲಿರು. ಆಮೇಲೆ ನನ್ನ ಮೋರಲ್ ಸಪೋರ್ಟ್ ಹಾಗೂ ಫೈನಾನ್ಷಿಯಲ್ ಸಪೋರ್ಟ್ ಇಲ್ಲದೆ ನೀನೇನು ಸಾಧ್ಯ ಸಾಧಿಸೋಕೆ ಸಾಧ್ಯ ಇಲ್ಲ ಅಂತಂದಾಗ ಚಾಲೆಂಜಿಗೆ ತೊಗೋಬೇಕು ಈ ವರ್ಡ್ಸ್ ಅಂದ್ಕೊಂಡೆ. ಇಲ್ಲ ನಾನು ಸಾಧಿಸಿ ತೋರಿಸ್ತೀನಿ ಅಂತಂದು, ಇಲ್ಲ ನಾನು ಬಿಸ್ನೆಸ್ ಮಾಡ್ತೀನಿ, ಮೋರಲ್ ಫೈನಾನ್ಷಿಯಲ್ ಸಪೋರ್ಟ್ ಯಾವುದು ನಿಮ್ಮ ಹತ್ರ ತಗೊಳ್ದೇನೆ ಮಾಡ್ತೀನಿ ಅಂತಂದು ಯೋಚನೆ ಮಾಡಿದಾಗ ನನಗೆ ಮೈಂಡಲ್ಲಿ ಬಂದಿದ್ದು ಡೈಲಿ ನೀಡಿರೋ ಇರುವಂತಹ ಪ್ರತಿಯೊಬ್ಬರಿಗೂ ಬೇಕೇ ಬೇಕಿರುವಂಥದ್ದು ಕ್ಲೀನಿಂಗ್ ಸೊಲ್ಯೂಷನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕು ಅಂತ. ಇವಾಗಿನೇ ನಾನು ಸರಿಗೆ ಹೋಗಿ ಅಪ್ರೋಚ್ ಆದೆ. ಬಟ್ ಅಲ್ಲಿ ಬಂದಿರೋ ರಿಯಾಕ್ಷನ್ ಕೂಡ ಸಾಧ್ಯ ಇಲ್ಲ, ಲೇಡೀಸ್ಗೆ ಈ ಫೀಲ್ಡ್ ಸಾಧ್ಯ ಇಲ್ಲ, ಕಲಿಯೋಕ್ಕೆ ಕಷ್ಟ ಆಗುತ್ತೆ, ನನಗೆ ಕಲ್ಸೋಕೆ ಸಾಧ್ಯ ಇಲ್ಲ ಅಂತಂದರು. ಸರಿಗೆ ಭಾಳ ರಿಕ್ವೆಸ್ಟ್ ಮಾಡಿಕೊಂಡು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಸರ್, ನಾನು ಕಲಿತೆ ಕಲಿತೀನಿ ಅಂತಂದಾಗ ಮನಸ್ಸಿಲ್ಲದೆ ಮನಸ್ಸಲ್ಲಿ ಸರ್ ಒಪ್ಪಿದ್ರು. ಆಲ್ಮೋಸ್ಟ್ ಒಂದು ಸೆವೆನ್ ಡೇಸ್ ನನಗೊಂದು ಕೂರೋದಕ್ಕೆ ಚೇರ್ ಕೂಡ ಇದ್ದಿಲ್ಲ ಆ ಪ್ಲೇಸಲ್ಲಿ. ಮುಂದೆ ಚೇರು ಬಂತು, ನನಗೆ ಚೆನ್ನಾಗಿ ಹೇಳ್ಕೊಟ್ರು ಕೂಡ. ನಂದು ಇಂಟ್ರೆಸ್ಟ್ ಮತ್ತು ನಂದು ಡೆಡಿಕೇಶನ್ ನೋಡಿ ಎಲ್ಲ ಕಲ್ತಾದ್ಮೇಲೆ ಸರ್ ನಾನು ಒಂದು ಕ್ವಶನ್ ಕೇಳಿದರು, ಕಲ್ತೆಲ್ಲ ಆಗಿದೆ, ಇನ್ನು ಹೆಂಗೆ ಬಿಸ್ನೆಸ್ ಮಾಡ್ತೀಯ ಅಂತಂದರು. ನನಗೆ ಕಾನ್ಫಿಡೆನ್ಸ್ ಅಲ್ಲ, ಓವರ್ ಕಾನ್ಫಿಡೆನ್ಸ್ ಇತ್ತು ಅಂತ ಅನಿಸುತ್ತೆ. ನಾನಂದೆ, ಸರ್ ನನ್ನ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಇದ್ದಾರೆ, ನನಗೆ ಸಪೋರ್ಟ್ ಮಾಡ್ತಾರೆ, ಆಮೇಲೆ ನಮ್ಮದು ಶೆಟ್ಟಿ ಕಮ್ಯುನಿಟಿಯಲ್ಲಿ ಭಾಳಷ್ಟು ಹೋಟ್ಲ್ಗಳಿದ್ದಾವೆ, ಬಿಸ್ನೆಸ್ ಸಿಕ್ಕೇ ಸಿಗುತ್ತೆ ಸರ್ ಅಂತಂದೆ. ಸರ್ ಅಂದರು, you are wrong, ಅವ್ರು ಯಾರು ನಿನಗೆ ಬಿಸ್ನೆಸ್ ಕೊಡಲ್ಲ, ಅದು ಬಿಟ್ಟು ನೀನು ಬೇರೆ ಏನಾದ್ರು ಯೋಚನೆ ಮಾಡೋದಿದ್ರೆ ಮಾಡ್ಕೊ ಹೋಗು ಅಂತಂದರು. ಓಕೆ ಸರ್ ಮಾಡ್ತೀನಿ ಅಂದ್ರೆ ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇತ್ತು, ಹೇಗಾದರೂ ಬಿಸ್ನೆಸ್ ನಾನು ತೊಗೊಂಡೇ ತೊಗೊತೀನಿ ಅಂತ ಅಮ್ಮನ ಹೆಸರಲ್ಲಿ ಎಸ್ ಜೆ ಕೆಮಿಕಲ್ಸ್ ಅನ್ನೋ ಇಂಡಸ್ಟ್ರೀಸ್ ಪ್ರಿಪರೇಶಿಪ್ಪನ್ನು ಸ್ಟಾರ್ಟ್ ಮಾಡಿಕೊಂಡೆ. ಒಂದು ರೆಂಟೆಡ್ ಬಿಲ್ಡಿಂಗಲ್ಲಿ, ನನ್ನಲ್ಲಿದ್ದ ಸ್ವಲ್ಪ ಗೋಲ್ಡು ಮತ್ತು ಸ್ವಲ್ಪ ಸೇವಿಂಗ್ಸಲ್ಲಿ ಒಂದು ಬಿಲ್ಡಿಂಗು, ಅದರಲ್ಲೇ ಮ್ಯಾನುಫ್ಯಾಕ್ಚರಿಂಗ್, ಅದರಲ್ಲೇ ಸೇಲ್ಸ್. ಫಸ್ಟ್ ಡೇ ಓಪನಿಂಗ್ ಇದ್ದಾಗ ಫ್ರೆಂಡ್ಸು ರಿಲೇಟಿವ್ಸ್ ಬಂದರು, ಸ್ವಲ್ಪ ಸೇಲ್ ಆಯಿತು. ಸೆಕೆಂಡ್ ಡೇ ಥರ್ಡ್ ಡೇ ಇನ್ನೊಂದು ಸ್ವಲ್ಪ ಓಕೆ ಅನ್ನೋಷ್ಟು ಮಟ್ಟಿಗೆ ಆಯಿತು. ಇದೇ ಥರ ಒನ್ ವೀಕಲ್ಲಿ ಆದಾಗ ಬೆಳಗ್ಗೆ ಟೆನ್ ಓ ಕ್ಲಾಕಿಂದ ಸೆವೆನ್ ತರ್ಟಿ ತನಕ ರಾತ್ರಿ ನಾನು ಕೂತ್ರು ಬರೀ ಆಗಿದ್ದು ಏಯ್ಟೀನ್ ರುಪೀಸ್. ಆವತ್ತೇ ನನಗೆ ಅನಿಸ್ತು ಎಲ್ಲೋ ಮಿಸ್ಟೇಕ್ ಆಗಿದೆ, ಇನ್ನೇನು ಆ್ಯಡ್ ಆನ್ ಮಾಡಿದ್ರೆ ನನ್ನ ಬಿಸ್ನೆಸ್ ಗ್ರೋತ್ ಆಗುತ್ತೆ ಅಂತಂದು ಒಂದು ಡೈರಿ ಪೆನ್ ಹಿಡ್ಕೊಂಡು ಹೋಲ್ ರಾತ್ರಿ ನಾನು ಕೂತು ಬರಿ ಬರಿತಾ ಹೋದೆ. ಅದರ ರಿಸಲ್ಟೇ ಹೌಸ್ ಕೀಪಿಂಗ್ ಐಟಮ್ಸ್ ಆ್ಯಡ್ ಮಾಡಿದ್ದು. ನನ್ನ ಕಾನ್ಸೆಪ್ಟು ಜನರಿಗೆ ಅರ್ಥ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಬಾಯಿಂದ ಬಾಯಿಗೆ ನನ್ನ ಪ್ರಾಡಕ್ಟ್ಸ್ ಸ್ಪ್ರೆಡ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಬರೀ ರಿಟೇಲ್ ಇದ್ದ ನನ್ನ ಬಿಸ್ನೆಸ್ ಹೋಲ್ಸೇಲಿಗೂ ಕನ್ವರ್ಟ್ ಆಯಿತು. ಹಾಸ್ಪಿಟ್ಲ್, ಸ್ಕೂಲ್, ಕಾಲೇಜ್ನವರು ನನಗೆ ಪ್ರಾಡಕ್ಟ್ಸಿಗೆ ಆರ್ಡರ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ನೆಕ್ಸ್ಟ್ ಇಯರ್ ನಾನು S J S J toys and gift ಸೆಂಟ್ರನ್ನು open ಮಾಡಿದೆ. ನನ್ನ ಹಸ್ಬೆಂಡಿಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಬಂತು. ಆವಾಗ ಅನಿಸುತ್ತೆ ತನ್ನ ಫ್ಯಾಕ್ಟ್ರಿಲಿರೋ ಒಂದು ಬಿಲ್ಡಿಂಗ್ ಕೀ ತಗೊಂಬಂದು ನನ್ನ ಹತ್ರ ಕೊಟ್ಟರು, ನನಗೆ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಈಸಿ ಆಯಿತು. ಇಷ್ಟಾದ್ಮೇಲೆ ನಂದು turn over two to two and half lakh ತನಕ ಬರೋಕ್ಕೆ ಸ್ಟಾರ್ಟ್ ಆಯಿತು. ಬೇರೆಯವ್ರಿಗಾದ್ರೂ ಸಮಾಧಾನ ಆಗ್ತಿತ್ತು, ಬಟ್ ನನಗೆ ಸಮಾಧಾನ ಇಲ್ಲ. ನಂದು ಏನು ವಿಶ್ ಫುಲ್ಫಿಲ್ ಆಗಿಲ್ಲ, ಇನ್ನೂ ಏನೋ ಇನ್ಕಂಪ್ಲೀಟ್ ಇದೆ, ಸಾಧಿಸೋದಿದೆ ಅಂತಂದು ಆ ಫೀಲಲ್ಲಿ ಇದ್ದಾಗಲೇ ಸತ್ಯ ಸರ್ ವಿಡಿಯೋ ನೋಡಿದ್ದು. ನನಗೆ ಮೊದಲು ಅನಿಸಿದ್ದು ಸತ್ಯ ಸರ್ ವಿಡಿಯೋ ನಾನು ಬಿ ಟಿ ಎ ಜಾಯ್ನ್ ಆಗೋ ಮುಂಚೆ ನನಗೆ ಅನಿಸಿದ್ದು ನಾನು ಭಾಳ ಅನ್ಲಕ್ಕಿ ಫೆಲೋ, ಯಾಕಂದರೆ ಬರೀ ಸ್ಟ್ರಗಲೇ ನಾನು ನೋಡಿ ನೋಡಿದ್ದಾಯ್ತು, ಏನು ಸಾಧನೆ ಮಾಡೋಕ್ಕಾಗಿಲ್ಲ, ನಂದು ಓನ್ ಐಡೆಂಟಿಟಿ ಕ್ರಿಯೇಟ್ ಇಲ್ಲ, ಭಾಳ ಅನ್ಲಕ್ಕಿ ಅಂತ. But B T A join ಆದಮೇಲೆ ನನಗೆ ಫೀಲ್ ಆಗ್ತಿದೆ, I am very lucky to have you Satya sir and Anu ma'am. B T A join ಆದಮೇಲೆ ನಾನು ಡಿಜಿಟಲ್ ಮಾರ್ಕೆಟಿಂಗ್ ಕಲಿತೆ, ಡ್ಯಾಶ್ಬೋರ್ಡ್ ಕ್ರಿಯೇಷನ್ ಕಲಿತೆ, ಮಲ್ಟಿಪಲ್ ಬಿಸ್ನೆಸ್ಸನ್ನು ಹ್ಯಾಂಡಲ್ ಮಾಡೋದು ಕಲಿತೆ, ಸಿಸ್ಟಮ್ಯಾಟಿಕ್ಕಾಗಿ ಡೆವಲಪ್ ಬಿಸ್ನೆಸ್ಸನ್ನು ಡೆವಲಪ್ ಮಾಡೋದು ಕಲಿತೆ, ನನ್ನ ಮೈಂಡ್ ಓಪನ್ ಅಪ್ ಮಾಡೋದು ಕಲಿತೆ, ನನ್ನಲ್ಲಿರೋ ವೀಕ್ನೆಸ್ಸಿಂದ ನಾನು ಹೊರಗೆ ಬರೋದನ್ನು ಕಲಿತೆ. ಲಿಮಿಟ್ಲೆಸ್ ಕೌಂಟ್ಲೆಸ್ ಬೆನಿಫಿಟ್ ನನಗೆ ಬಿ ಟಿಯಿಂದ ಸಿಗೋಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಕಾನ್ಫಿಡೆನ್ಸ್ ಲೆವೆಲ್ ಇನ್ನಷ್ಟು ಅಪ್ ಆಗಿದೆ. ಆಮೇಲೆ ಬಿ ಟಿ ಎ ಕಮ್ಯುನಿಟಿ ಬಗ್ಗೆ ನಾನು ಹೇಳಲೇಬೇಕು. ಸಣ್ಣ ಹುಡುಗರ ಬಾಯಲ್ಲಿ ಕ್ರೋರ್ ಗಟ್ಟಲೆ ಟರ್ನ್ ಓವರ್ ಅಂತಂದಾಗ ಇವೆಲ್ಲ ಸಾಧ್ಯ ಆಗಿದ್ದು ಬಿ ಟಿ ಎ ಸಪೋರ್ಟು ಮತ್ತು ಅವರ ಕೋಪ್ರೇಷನ್ನಿಂದ ಅಂತಂದು ಖುಷಿ ಕೊಡ್ತು. ಬಿ ಟಿ ಎ ಸಪೋರ್ಟು ನಮಗೆ ನಾವು ಅಂದುಕೊಂಡದಕ್ಕಿಂತಲೂ ಜಾಸ್ತಿ ಗ್ರೋತ್ ಕೊಡುತ್ತೆ. ಈ ವರ್ಷ ನನ್ನ ಡ್ರೀಮ್ ಪ್ರಾಜೆಕ್ಟ್ ಆದ ಎಸ್ ಜೆ ಇಂಡಸ್ಟ್ರೀಸ್, ಅಂದರೆ ಕ್ಲೀನಿಂಗ್ ಪ್ರಾಡಕ್ಟ್ಸಲ್ಲಿ ಇಕೋ ಫ್ರೆಂಡ್ಲಿ ಇದು ಮಾಡಬೇಕು ಅನ್ನೋದು ನನ್ನ ಭಾಳ ದೊಡ್ಡ ಡ್ರೀಮ್ ಇತ್ತು. ಅದು ಬಿಸ್ನೆಸ್ ಆಗುತ್ತೋ ಇಲ್ಲೋ ಅನ್ನೋದು ಭಾಳ ಜನ ಕನ್ಫ್ಯೂಷನ್, ಬಟ್ ಅದರಲ್ಲಿ ನಾನು ಮಾಡಿ ತೋರಿಸ್ತೀನಿ ಅನ್ನೋದು ಛಲ ಇದೆ. ಆ ಪ್ರೊಡಕ್ಷನ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ ಲಾಸ್ಟ್ ಇಯರ್ ಮನೆ ಬೈ ಮಾಡ್ಬೇಕಾದ್ರೆ ತಮಾಷೆಗೋ ಅಥವಾ ಗೇಲಿ ಮಾಡ್ತಾನೋ, ಎಂಟರ್ಪ್ರಿನರ್ ಆಗಿದೆಯಲ್ಲ, ಈಗ ನಾನು ಮನೆ ಬೈ ಮಾಡ್ತಿದ್ದೀನಿ ಟೂ ಕ್ರೋರ್ದು, ನಿಂದೇನು ಕಾಂಟ್ರಿಬ್ಯೂಷನ್ ಅಂತಂದು ಕೇಳಿದರು. ನೆಕ್ಸ್ಟ್ ಡೇನೇ ನಾನು ಟ್ವೆಂಟಿ ಫೈವ್ ಲ್ಯಾಕ್ ಅವ್ರ ಕೈಲಿ ಕೊಟ್ಟಾಗ ನನಗೆ ಪ್ರೌಡ್ ಫೀಲ್, ನನ್ನ ಹಸ್ಬೆಂಡಿಗೆ ಶಾಕ್. ನೆಕ್ಸ್ಟ್ ಇಯರ್ ನೆಕ್ಸ್ಟ್ ನನಗೆ ಎಲ್ಲದಕ್ಕೂ ಮೋರಲ್ ಸಪೋರ್ಟ್ ಆಗಿದ್ದ, ನನ್ನಲ್ಲಿ ಕಾನ್ಫಿಡೆನ್ಸ್ ತುಂಬಿದ್ದ ನಮ್ಮಮ್ಮ ಇವಾಗ ನಿಜಕ್ಕೂ ನನ್ನ ಮೇಲೆ ಹೆಮ್ಮೆ ಪಡ್ತಿರ್ಬೇಕು ಅಂತ ನನ್ನ ಬಲವಾದ ನಂಬಿಕೆ. ನೆಕ್ಸ್ಟ್ ಇಯರ್ ಕೆಮಿಕಲ್ಸ್ ಜೊತೆ ಇಕೋ ಫ್ರೆಂಡ್ಲಿ ಆಯಿತು. ಇವಾಗ ನೆಕ್ಸ್ಟ್ ಇಯರ್ ನಾನು ಆಯುರ್ವೇದಿಕ್ ಕಾಸ್ಮೆಟಿಕ್ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಎಲ್ಲ ತಯಾರಿ ನಡೆದಿದೆ. ಆ್ಯಕ್ಚುಲಿ ಬ್ರ್ಯಾಂಡ್ ಬ್ರ್ಯಾಂಡ್ ಇನ್ನೂ ನಾನು ಅನೌನ್ಸ್ ಮಾಡಿಲ್ಲ, ಬಟ್ ಅದರಲ್ಲಿ ನನಗೆ ಆಲ್ರೆಡಿ ಸೇಲ್ಸ್ ಸ್ಟಾರ್ಟ್ ಆಗಿದೆ. ಸೊ ಪ್ರೌಡ್ ಮೂಮೆಂಟ್ ನನಗದು. ಇನ್ನು ಇಪ್ಪತ್ತೈದು ವರ್ಷದಲ್ಲಿ ನಾನು ಇಂಡಸ್ಟ್ರಿ ಟಾಪರ್ ಆಗಿ ಬೆಳಿಬೇಕು ಅಂತ ನನ್ನ ಆಸೆ. ಇಕೋ ಫ್ರೆಂಡ್ಲಿ ಮತ್ತು ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಬಗ್ಗೆ ಜನರಿಗೆ ಎಜುಕೇಟ್ ಮಾಡಬೇಕು. Yes, age is just a number. Strong will power ಇದ್ದು ನಾವೇನಾದ್ರು ಸಾಧಿಸಲೇಬೇಕು ಅಂತ ಛಲ ಇದ್ದಾಗ ಯಾರ ಮೋರಲ್ ಸಪೋರ್ಟು, ಫೈನಾನ್ಸ್ ಸಪೋರ್ಟ್ ಇಲ್ಲದೇನೆ ನಾವು ಸಾಧಿಸ್ಬೋದು ಅಂತ ಈಗ ನಾನು ತೋರಿಸ್ತಿದ್ದೀನಿ. ಬಿ ಟಿ ಜೊತೆ ನಾನು ಪವರ್ಫುಲ್ ಬಾಸ್ ಆಗಿ ಬೆಳೀತಿದ್ದೀನಿ. Thank you, thank you.
East or West, East or West, East or West.